ಊಟ ಆಯ್ತಾ ಫ್ರೆಂಡ್ಸ್ ನಿಮ್ಮದೆಲ್ಲ? ಫ್ರೆಂಡ್ಸ್, ಲೈವಲ್ಲಿದ್ದೀನಿ, ಪ್ಲೀಸ್ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರಿ. ಊಟ ಆಯ್ತಾ ಫ್ರೆಂಡ್ಸ್ ನಿಮ್ಮದೆಲ್ಲ? ಊಟ ಆಗಿ ಫ್ರೀ ಇದ್ದರೆ ಒಂದು ಸ್ವಲ್ಪ ಹೊತ್ತು ನನ್ನ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರಿ. ಲೈವಿಗೆ ಬಂದವರು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಹೈಡಲ್ಲಿ ಮಾತ್ರ ಇರಬೇಡ್ರಿ. ಜಸ್ಟ್ ಜಾಯ್ನ್ ಆದ್ರೂ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹಾಯ್ ಅಂತನಾದರೂ ಕೊಡ್ರಿ, ಆನ್ ಅಂತನಾದರೂ ಕೊಡ್ರಿ. ಹೈಡಲ್ಲಿ ಮಾತ್ರ ಇರಬೇಡ್ರಿ. ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇರ್ತೀರಾ, ಖುಷಿ ಆಗ್ತೈತಿ. ಹಾಗೆ ನನಗೆ ನೀವು ಯಾರು ಅಂತ ಗೊತ್ತಾಗ್ಬೇಕಪ್ಪ ಅಂತಂದರೆ ನೀವು ಜಸ್ಟ್ ಒಂದು ಕಮೆಂಟ್ ಬಾಕ್ಸಲ್ಲಿ ಆನ್ ಅಂತ ಕೊಡ್ರಿ, ಹಾಯ್ ಅಂತನಾದರೂ ಕೊಡ್ರಿ. ಹಾಯ್, ನಮಸ್ತೆ, ಗುಡ್ ಆಫ್ಟರ್ನೂನ್ ರೀ ಫ್ರೆಂಡ್ಸ್. ಊಟ ಆಯ್ತಾ ನಿಮ್ಮದು? Thank you ರೀ, welcome to live ನಿಮಗೆ. ಫ್ರೆಂಡ್ಸ್, ಹೈಡಲ್ಲಿ ಇರಬೇಡ್ರಿ, ಪ್ಲೀಸ್ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ಫ್ರೆಂಡ್ಸ್, ಪ್ಲೀಸ್ ಹೈಡಲ್ಲಿ ಇರಬೇಡ್ರಿ, ಕಮೆಂಟ್ ಮಾಡಿರಿ. ಹಾಯ್, ನಮಸ್ತೆ, good afternoon, welcome to live ರೀ ಫ್ರೆಂಡ್ಸ್ ನಿಮಗೆ. ಊಟ ಆಯ್ತಾ ಫ್ರೆಂಡ್ಸ್ ನಿಮ್ಮದು? ಊಟ ಆಗಿದ್ರೆ ಲೈವಲ್ಲಿ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಹೈಡಲ್ಲಿ ಇರಬೇಡ್ರಿ, ಕಮೆಂಟ್ ಮಾಡಿರಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ ಫ್ರೆಂಡ್ಸ್.
ಹಾಯ್, ನಮಸ್ತೆ, ಗುಡ್ ಆಫ್ಟರ್ನೂನ್ ರೀ ಫ್ರೆಂಡ್ಸ್. ಊಟ ಆಯ್ತಾ ನಿಮ್ಮದು? ದಿನೇಶ್ ಕುಮಾರ್, ಹಾಯ್ ರೀ ಬ್ರದರ್, ಹಾಯ್, ನಮಸ್ತೆ, welcome to live ರೀ ಬ್ರದರ್. ನಿಮಗೆ ಬ್ರದರ್ ಒಂದು ಲೈಕ್ ಕೊಡ್ರಿ ಹಾಗೆ. ದಿನೇಶ್ ಬ್ರದರ್ ಅವರೇ, ಲೈವಲ್ಲಿದ್ದರೆ ಪ್ಲೀಸ್ ಹೈಡಲ್ಲಿ ಇರಬೇಡ್ರಿ, ಕಮೆಂಟ್ ಮಾಡಿರಿ. ಊಟ ಆಯ್ತಾ ಫ್ರೆಂಡ್ಸ್? ಪ್ಲೀಸ್ ಲೈವಲ್ಲಿರೋರು ಯಾರು ಹೈಡಲ್ಲಿ ಇರಬೇಡ್ರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡ್ರಿ. ಮೂರು ಜನ ಇದ್ದೀರಾ. ಹಾಯ್, ನಮಸ್ತೆ, ಗುಡ್ ಆಫ್ಟರ್ನೂನ್ ರೀ ಫ್ರೆಂಡ್ಸ್. ಊಟ ಆಯ್ತಾ? ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you ನಿಮಗೆ. ರಸಿಯಾ, ಹಾಯ್ ಸಿಸ್ಟರ್, ಹಾಯ್, ನಮಸ್ತೆ ರೀ. Thank you ರೀ ಸಿಸ್ಟರ್, thank you.
ಸಿಸ್ಟರ್ ಊಟ ಆಯ್ತಾ? ರಜಿಯಾ ಸಿಸ್ಟರ್ thanks ರೀ ಸಿಸ್ಟರ್, ನಾನು ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you ನಿಮಗೆ. ನಮ್ಮದು ಇನ್ನೂ ಊಟ ಇಲ್ಲ ರೀ ಸಿಸ್ಟರ್, ಒಂದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ಊಟ ರೀ ನಮ್ಮದು. ನಿಮ್ದು ರೀ ಸಿಸ್ಟರ್ ಊಟ ಆಯ್ತಾ? ಆಯ್ತಾ ಸಿಸ್ಟರ್? ಸಿಸ್ಟರ್ ನಿಮ್ದು ಯಾವ ಊರು ರೀ? ಸಿಸ್ಟರ್ ಇವತ್ತು ಏನು ಸ್ಪೆಷಲ್ ಇಲ್ಲರಿ, ನಾ ಸಂಜೆ ಮಾಡಬೇಕು. ಇವತ್ತು ಪಲಾವ್ ಮಾಡಿದ್ದೆ ಅದೇ. ಇನ್ನೂ ಊಟ ಆಗಿಲ್ಲ ರೀ ಸಿಸ್ಟರ್, ಇನ್ನೂ ಆಗಿಲ್ಲ ರೀ, ಮಾಡ್ಬೇಕ್ರಿ ಒಂದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ರೀ ಊಟ. ಲೈವ್ ಮುಗಿಸ್ಕೊಂಡು ಊಟ ಮಾಡ್ಬೇಕ್ರಿ ಸಿಸ್ಟರ್. ನಿಮ್ದೇನು ಸ್ಪೆಷಲ್ ಆಯ್ತು ರೀ ಊಟ? ಉಡುಪಿರಾ? ಉಡುಪಿ. Thanks ರೀ ಸಿಸ್ಟರ್, ನಾನು ಲೈವ್ ಜಾಯ್ನ್ ಆಗಿದ್ದಕ್ಕೆ thank you ನಿಮಗೆ. ಸಿಸ್ಟರ್ ನಿಮ್ದೇನ್ರ ಯೂಟ್ಯೂಬ್ ಚಾನಲ್ ಐತ್ರಾ? ಒಂದು ನಿಮಿಷ ರೀ ಸಿಸ್ಟರ್, ಕೊಡ್ತೇನೆ. ಓಕೆ ಡನ್ ರೀ ಸಿಸ್ಟರ್. ಸಿಸ್ಟರ್ ನಿಮ್ದು ಯೂಟ್ಯೂಬ್ ಚಾನಲ್ ಐತ್ರಾ? ಸಿಸ್ಟರ್ ಬ್ಲೂ ಕೊಟ್ಟೀನಿ, ನೆಕ್ಸ್ಟ್ ಕಮೆಂಟ್ ಮಾಡಿರಿ, ಬರ್ತೈತಿ. ನಾನು ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದೇನೆ, ನೀವು ನನಗೆ ರಿಟರ್ನ್ ಕೊಡಿ ಆಯಿತಾ? ಓಕೆ ರೀ ಸಿಸ್ಟರ್, thank you, ಕೊಡ್ತೇನೆ ರೀ. ಆದ್ರೆ ಅದ ಸಿಸ್ಟರ್ ನೀವು ನನಗೆ ಇವತ್ತು ಈಗ ಕನೆಕ್ಟ್ ಆಗಿದ್ದರೆ ನಾನು ನಿಮಗೆ ನಾಳೆ ಕನೆಕ್ಟ್ ಆಗ್ಬೇಕು ರೀ ಸಿಸ್ಟರ್. ಒಂದೇ ದಿನ ಇಬ್ಬರು ಕನೆಕ್ಟ್ ಆದ್ರೆ ಲೆಸ್ ಆಗ್ತೈತಿ, ನಿಮ್ಮದು ಲೆಸ್ ಆಗ್ತೈತಿ, ನಂದು ಲೆಸ್ ಆಗ್ತೈತಿ. ಹಾಗಾಗಿ ನೀವು ನನಗೆ ಯಾವುದಾದ್ರೂ ಒಂದು ವಿಡಿಯೋ ನೋಡಿ ನನಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಮ ನಿಮಗೆ ನಾಳೆ ಖಂಡಿತವಾಗ್ಲೂ ನಾನು ನಿಮ್ಗೆ ಕನೆಕ್ಟ್ ಆಗ್ತೇನೆ ರೀ ಸಿಸ್ಟರ್. ಚಾನಲ್ ಐತ್ರ ಸಿಸ್ಟರ್ ನಿಮ್ಮದು? ನಿಮ್ದು ಯಾವ ಥರ ಚಾನಲ್ ರೀ ಸಿಸ್ಟರ್ ನಿಮ್ಮದು? Thanks ರೀ, thanks ರೀ sister, thank you, thank you ರೀ. ಸಿಸ್ಟರ್ ನಿಮ್ಮ ಚಾನಲಲ್ಲಿ ಯಾವ ಥರ ವೀಡಿಯೋಸ್ ಬರ್ತೈತೆ ರೀ?
ರಜಿಯಾ ಸಿಸ್ಟರ್ ಲೈವಲ್ಲಿ ಇದ್ದರೆ ಕಮೆಂಟ್ ಮಾಡಿರಿ. Okay done sister. ನಿಮ್ಮ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಂದು ಎರಡು ಚಾನಲ್ ಉಂಟು. ಎರಡು ಎರಡು ಚಾನಲ್ ಐತ್ರ ಸಿಸ್ಟರ್? ಎರಡು ಚಾನಲಿಂದು ನೇಮ್ ಹಾಕ್ರಿ ಸಿಸ್ಟರ್. ನಾನು ಒಂದು ಕುಕ್ಕಿಂಗ್ ಚಾನಲ್ಲು, ಮತ್ತೆ ರೀ ಸಿಸ್ಟರ್ ಇನ್ನೊಂದು ಒಂದು ಲಾಗ್ ಚಾನಲ್. ಹೌದ್ರಾ ಸಿಸ್ಟರ್? ನಿಮ್ಮ ಚಾನಲ್ ನೇಮ್ಗಳ್ನ ಮೆನ್ಷನ್ ಮಾಡಿರಿ ಇದರಲ್ಲಿ. ನಾನು ಸ್ಕ್ರೀನ್ ಶಾಟ್ ತಗೊಂಡು ನಾನು ನೆಕ್ಸ್ಟ್ ನಿಮಗೆ ಕನೆಕ್ಟ್ ಆಗ್ತೇನೆ. ನಿಮ್ಮ ವಿಡಿಯೋಸ್ನೆಲ್ಲ ನೋಡ್ತಾ ನೋಡ್ತೀನಿ ನಾನು. ಚಾನಲ್ ನೇಮ್ ಹಾಕ್ರಿ ಎರಡರದ್ದು. ಸೂಪರ್ ರೀ ಸಿಸ್ಟರ್, ನೀವು ಎರಡು ಎರಡು ಚಾನಲ್ನ ಮೇಂಟೈನ್ ಮಾಡ್ತೀರಲ್ಲ, ಹೆಂಗೆ ಹಾಕ್ತೀರಿ ಸಿಸ್ಟರ್? ನಮಗೆ ಒಂದು ನಮ್ಮ ಇದ್ರಲ್ರಿ ಸಿಸ್ಟರ್, ನಮ್ಮ ಚಾನಲ್ನಲ್ಲಿ ಎಲ್ಲ ಥರದ ವೀಡಿಯೋಸ್ನು ಒಂದೇ ಚಾನಲ್ನಲ್ಲೇ ಅಪ್ಲೋಡ್ ಮಾಡ್ತೇನೆ ರೀ ಸಿಸ್ಟರ್ ನಾನು. ಟ್ರಾವೆಲಿಂದು, ಆಮೇಲೆ ಕುಕ್ಕಿಂಗಿಂದು, ಫ್ಯಾಮಿಲಿ ಓರಿಯೆಂಟೆಡ್ ವೀಡಿಯೋಸು ಎಲ್ಲ ಒಂದೇ ಒಂದೇ ಚಾನಲ್ನಲ್ಲೇ ಅಪ್ಲೋಡ್ ಮಾಡ್ತೇನೆ ರೀ. ನಿಮ್ಮ ಚಾನಲ್ ನೇಮ್ ಹಾಕ್ರಿ ಸಿಸ್ಟರ್, ನಿಮ್ಮ ಚಾನಲ್ ನೇಮ್ ಹಾಕ್ರಿ ಎರಡರದ್ದು ಸ್ಕ್ರೀನ್ ಶಾಟ್ ತೊಗೊತೀನಿ. ಇನ್ನೊಂದು ರೀ ಸಿಸ್ಟರ್, ರಜಿಯಾಕಿ ರಸಾಯಿ ಸೆವೆನ್ ಏಯ್ಟ್ ಸಿಕ್ಸ್ ಒಂದು. ಮತ್ತೆ ರೀ ಸಿಸ್ಟರ್ ರಜಿಯಾ ಲಾಗ್. ಒಂದು ನಿಮಿಷ ರೀ ಸಿಸ್ಟರ್, ಸ್ಕ್ರೀನ್ ಶಾಟ್ ತೊಗೊಂಡ್ಬಿಡ್ತೇನೆ. ಓಕೆ ರೀ ಸಿಸ್ಟರ್, ಡನ್ ತಗೊಂಡೆ. ಲೈವ್ ಆದಮೇಲೆ ಚೆಕ್ ಮಾಡ್ತೇನೆ ರೀ ಸಿಸ್ಟರ್ ನಾನು.
ನಾನು ನಿಮಗೆ ಎರಡು ಗಿಫ್ಟ್ ಕೊಡ್ತೇನೆ. ಓಕೆ ರೀ ಸಿಸ್ಟರ್, ಓಕೆ. ನಾನು ನಿಮಗೆ ಆಯ್ತು ರೀ ಸಿಸ್ಟರ್, ಎರಡು ಚಾನಲ್ದು ನಾನು ನಾನು ನಿಮಗೆ ರಿಟರ್ನ್ ಮಾಡ್ತೇನೆ ರೀ ಸಿಸ್ಟರ್ ನಾಳೆ. ಓಕೆ, thank you ರೀ ಸಿಸ್ಟರ್, thank you sister. ನಿಮ್ದು ಇವತ್ತು ಏನು ಸ್ಪೆಷಲ್ ಆಯ್ತು ರೀ ಊಟಕ್ಕೆ? ಕುಕ್ಕಿಂಗ್ ಚಾನಲ್ ಸ್ಟಾರ್ಟ್ ಮಾಡಿ ಫೋರ್ ಮಂತ್ ಆಯಿತು. ಹೌದ್ರಾ ಸಿಸ್ಟರ್? ಸಿಸ್ಟರ್ ಮತ್ತು ಇದು ರೀ ಲಾಕ್ಸ್ ಎಲ್ಲ ಹಾಕ್ತಿರಲ್ಲ, ಅದು ಸ್ಟಾರ್ಟ್ ಮಾಡಿ ಎಷ್ಟು ತಿಂಗಳಾಯ್ತು ರೀ ಸಿಸ್ಟರ್ ನಿಮ್ಮದು? ಲಾಕ್ ಚಾನಲ್ ಸ್ಟಾರ್ಟ್ ಮಾಡಿ ಎರಡು ತಿಂಗಳಾಯಿತು, ಹೌದ್ರಾ? ಓ ಸೂಪರ್ ರೀ ಸಿಸ್ಟರ್, ಸೂಪರ್ ಸಿಸ್ಟರ್. ಹಾಗಂದ್ರೆ ಈಗ ಎಲ್ಲ ಸಬ್ಸ್ಕ್ರೈಬರ್ ಎಲ್ಲ ಕಂಪ್ಲೀಟ್ ಆಗ್ಯಾರ್ರ ಸಿಸ್ಟರ್? ನಂದಿನ್ನೂ ಕಂಪ್ಲೀಟ್ ಆಗಿಲ್ಲ ರೀ ಸಿಸ್ಟರ್. ಈಗ ನಾನು ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ ಮಂತ್ಸ್ ಆಯ್ತು ರೀ ಸಿಸ್ಟರ್ ನಾನು ಚಾನಲ್ ಸ್ಟಾರ್ಟ್ ಮಾಡಿ. ಕಂಪ್ಲೀಟ್ ಆಗಿಲ್ಲ ರೀ ಸಿಸ್ಟರ್. ಸಬ್ಸ್ಕ್ರೈಬರ್ ಏನೋ ಕಂಪ್ಲೀಟ್ ಆಗ್ಯಾರ, ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಭಾಳ ಕಷ್ಟ ಐತ್ರಿ ಸಿಸ್ಟರ್. ಯಾಕಂತಂದ್ರೆ ವ್ಯೂಸ್ ಚೆನ್ನಾಗಾದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗ್ತೈತಿ. ವ್ಯೂಸೇ ಚೆನ್ನಾಗಾಗಲ್ಲ ಸಿಸ್ಟರ್. ಒಂದೊಂದು ವೀಡಿಯೋಸ್ ಚೆನ್ನಾಗಿ ಹೋಗ್ತೈತಿ, ಒಂದೊಂದು ವೀಡಿಯೋಸ್ ಚೆನ್ನಾಗೇ ಹೋಗಲ್ಲ. ಹಾಗಾಗಿ ವಾಚ್ ಅವರ್ ಮಾಡ್ಕೊಳೋದು ಭಾಳ ಕಷ್ಟ ಐತಿ. ಈಗ ಒಂದು ಹತ್ತತ್ರ ಒಂದು ಎರಡು ಸಾವಿರ ಆಗಿರ್ಬೋದು ರೀ ಸಿಸ್ಟರ್ ವಾಚ್ ಅವರ್. ಸಿಸ್ಟರ್ ನಿಮ್ದು ರೀ, ನಿಮ್ಮದು ಸಬ್ಸ್ಕ್ರೈಬರು ಆಮೇಲೆ ವಾಚ್ ಅವರು ಕಂಪ್ಲೀಟ್ ಆಗೈತ್ರೆ? ಸಬ್ಸ್ಕ್ರೈಬ್ ಆಗಿಲ್ರ? ವಾಚ್ ಅವರ್ ಕಂಪ್ಲೀಟ್ ಆಗೈತ್ರ ಸಿಸ್ಟರ್ ನಿಮ್ದು? ಸಿಸ್ಟರ್ ನಂದು ಒಂದು ಹತ್ತತ್ರ ಎರಡು ಸಾವಿರ ರೀ ಸಿಸ್ಟರ್, ಟೂ ತೌಸಂಡ್.
ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರ್ರಿ ಸಿಸ್ಟರ್ ನನಗೆ. ಈಗ ಒಂದು ಟ್ವೆಂಟಿ ಡೇಸ್ ಆಯಿತು ಕಂಪ್ಲೀಟ್ ಆಗಿ. ಡಬ್ಲ್ಯೂ ಹೆಚ್ ಇನ್ನೂ ಆಗಿಲ್ರಿ. ದಾವಣಗೆರೆ ಗೇಮಿಂಗ್, ಊಟ ಆಯ್ತಾ ಮ್ಯಾಮ್? ಇನ್ನೂ ಇಲ್ಲ ಪಿ, ಊಟ ಆಗಿಲ್ಲ. ನಿಮ್ದಾಯ್ತಾ ಬ್ರದರ್ ಊಟ? Welcome to live ರೀ ಬ್ರದರ್. ಸಿಕ್ಸ್ ಹಂಡ್ರೆಡ್ ಆಗೈತ್ರ ಸಿಸ್ಟರ್. ಅದ ರೀ ಸಿಸ್ಟರ್, ಸ್ವಲ್ಪ ವ್ಯೂಸ್ ಎಲ್ಲ ಚೆನ್ನಾಗಾದ್ರೆ ಕಂಪ್ಲೀಟ್ ಆಗ್ತತಿ. ಓ, ಇನ್ನೂ ಒನ್ ಹಂಡ್ರೆಡ್ ಇದ್ದಾರೆ. ಓ, ಹತ್ತಿರ ಇದ್ದೀರಿ ಬಿಡ್ರಿ ಸಿಸ್ಟರ್ ನೀವು. ಹಂಗಂದ್ರೆ ಬೇಗ ಕಂಪ್ಲೀಟ್ ಮಾಡ್ಕೊಂಡಿರ್ರಿ ಸಬ್ಸ್ಕ್ರೈಬರ್ನ. ಸಿಸ್ಟರ್, ಸಬ್ಸ್ಕ್ರೈಬರ್ ಹೆಂಗೆ ಮಾಡ್ಬೋದ್ರಿ ರಿಲೇಷನ್ಸಿಗೆ ಅದೆಲ್ಲ ಹೇಳಿ, ಆಮೇಲೆ ಅವ್ರಿವ್ರಿಗೆ ಕುಕ್ಕಿಂಗ್ ಚಾನಲ್ನಲ್ಲಿ. ಆದರೆ ಈ ಸ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಳೋದೈತಲ್ಲ, ಭಾಳ ಕಷ್ಟ ಐತಿ ಬಿಡ್ರಿ ಸಿಸ್ಟರ್ ಅದು. D V G gaming brother ಅವರೇ, ನಿಮ್ಮ ಹೆಸರು ಹೇಳ್ರಿ ಬ್ರದರ್, ನಿಮ್ಮ ನೇಮ್ ಹೇಳ್ರಿ. ಊಟ ಆಯ್ತಾ ಬ್ರದರ್? ಏನು ಊಟ ಆಯ್ತ್ರಿ ಬ್ರದರ್ ನಿಮ್ಮದು? ಗದಗ್ನ ಮ್ಯಾಮ್? ಬ್ರದರ್, ನಮ್ದು ದಾವಣಗೆರೆ ರೀ, ಗದಗಲ್ಲ. ದಾವಣಗೆರೆ ರೀ ನಾವಿರೋದು. ನಿಮ್ಮದು ಡಿ ವಿ ಜಿ ಗೇಮಿಂಗ್ ನೋಡೇ ನಾನು ಅನ್ಕಂಡೆ ನಮ್ಮ ದಾವಣಗೆರೆಯವ್ರು ಇರ್ಬೋದು ಅಂತ. ನೀವು ಗದಗ್ನವ್ರ ಬ್ರದರ್? ಅದೇ ನಿಮ್ಮ ನೇಮ್ ಹೇಳ್ರಿ, ನಿಮ್ಮ ನೇಮ್ ಹೇಳ್ರಿ. ಯಾಕಂದ್ರೆ ಪ್ರತಿ ಸಲ ಗೇಮಿಂಗ್ ಬ್ರದರ್ ಗೇಮಿಂಗ್ ಬ್ರದರ್ ಅಂತ ಕರೆಯೋಕ್ಕೂ ಇದು ಅನ್ನಿಸ್ತತಿ. ನಿಮ್ಮ ನೇಮ್ ಹೇಳ್ರಿ ಬ್ರದರ್. ಬ್ರದರ್, ಹಾಗೆ ಒಂದು ಲೈಕ್ ಕೊಡ್ರಿ. ಗೋವಿಂದ್ ರಾಜು ಮ್ಯಾಮ್, ಹೌದ್ರಾ? ಗೋವಿಂದ್ ರಾಜು ಅವರೇ, thanks ರೀ ನಿಮ್ಮ ನೇಮ್ ಹೇಳಿದ್ದಕ್ಕೆ, thank you brother. ನೀವು ದಾವಣಗೆರೆಯವರಾ? Thanks ರೀ ಬ್ರದರ್, ನೀವು ನಮಗೆ ನಾವು ಯಾವಾಗ ಚಾನಲ್ ಸ್ಟಾರ್ಟ್ ಮಾಡ್ಯಾವಲ್ಲ ಆವಾಗ ನಮಗೆ ನೀವು ಸಬ್ಸ್ಕ್ರೈಬ್ ಆಗಿರಿ. ಅದೇ ರೀ ಗೊತ್ತಾಯ್ತು ರೀ, ನೀವು ಡಿ ವಿ ಜಿ ಗೇಮಿಂಗ್ ಅಂತ ಅಂದ ತಕ್ಷಣನ ದಾವಣಗೆರೆಯವ್ರು ಅಂತನ ಗೊತ್ತಾಯಿತು. ನೆಕ್ಸ್ಟ್ ಕಮೆಂಟಲ್ಲಿ ಗದಗ್ನ ಅಂತ ಬಂದಿತ್ತಲ್ಲ, ಅದಕ್ಕೆ ಕೇಳಿದೆ.
Thanks ರೀ ಬ್ರದರ್, ಒಂದು ಲೈಕ್ ಕೊಟ್ಟಿದ್ದಕ್ಕೆ thank you brother. ಇನ್ನಂದ್ರಿ ಅದೇ ಅವಾಗಲೇ ಹೇಳ್ದಂಗೆ ನಮಗೆ ನೀವು ನಾವು ಯಾವಾಗ ಚಾನಲ್ ಸ್ಟಾರ್ಟ್ ಮಾಡೇವಲ್ಲ, ನೀವು ಆವಾಗ ನಮಗೆ ಸಬ್ಸ್ಕ್ರೈಬ್ ಆಗಿರಿ, thank you ನಿಮಗೆ. ಹಂಗೆ ನೋಡಿದ್ರೆ ನೀವೇ ಎಲ್ಲಿ ಒಂದು ಟೆನ್ ಸಬ್ಸ್ಕ್ರೈಬರ್ ಆಗೋಕ್ಕಿಂತ ಮುಂಚೆ ನಮಗೆ ಆಗಿದ್ರೆ ಏನೋ ಅಂತ ಅನಿಸ್ತದೆ ನನಗೆ. ನಿಮ್ಮದು ಅದು ಇದು ಟಿ ವಿ ಜಿ ಗೇಮಿಂಗ್ ಅದು ಇದು ಹಾಕಿರಲ್ಲ ಪ್ರೊಫೈಲ್, ಅದು ನೋಡಿದ ತಕ್ಷಣ ಗೊತ್ತಾಯ್ತು ನನಗೆ ನಮ್ಮ ಫಸ್ಟ್ ಸಬ್ಸ್ಕ್ರೈಬರ್ ಇವರು ಅಂತ. ಬ್ರದರ್, ನಿಮ್ಮ ಮನೆ ಎಲ್ಲಿ ಬರ್ತೈತ್ರಿ? ನೀವು ಇರೋದು ಎಲ್ರಿ ಬ್ರದರ್? ನಮ್ಮ ಮಗನು ಫ್ರೀ ಫೈರ್ ಗೇಮ್ನ ಸ್ಕೂಲಿಂದ ಬಂದ ತಕ್ಷಣ ಶಾಂತಿನಗರ್ ರಿಂಗ್ ರೋಡ್ ಹೌದ್ರಾ? ಓ thanks ರೀ ಬ್ರದರ್, thank you ಹೇಳಿದ್ದಕ್ಕೆ. ಆಮೇಲೆ ನಾ ಫ್ರೀ ಫೈರ್ ಗೇಮ್ನ ನನ್ನ ಮಗನೂ ಆಟ ಆಡ್ತಾನೆ ರೀ ಬ್ರದರ್. ಅದನ್ನು ಅದೇನು ಅಷ್ಟು ಇದು ತಗೊಂಡ್ಬಿಟ್ಟಾನ ಅಂತಂದ್ರೆ ಸ್ಕೂಲಿಂದ ಬಂದ ತಕ್ಷಣನ ಆಟ. ಮತ್ತೆ ಟ್ಯೂಷನಿಗೆ ಹೋಗಿ ಬಂದಮೇಲೆ ಊಟ ಮಾಡಬೇಕಾದ್ರೆ ಒಂದು ಸ್ವಲ್ಪ ಊಟ ಮಾಡಿ ಆದಮೇಲೆ ಮತ್ತೆ ಒಂದು ಒನ್ ಅವರ್ ಅಂತೂ ಕೊಡಲೇಬೇಕು ಅವನಿಗೆ ದಿನಕ್ಕೆ ಆ ಗೇಮ್ ಆಡೋಕ್ಕೆ, ಅಷ್ಟು ಇದು. ಫ್ರೆಂಡ್ಸ್, ಲೈವಲ್ಲಿರೋರು ಪ್ಲೀಸ್ ಹೈಡಲ್ಲಿ ಇರಬೇಡ್ರಿ, ಕಮೆಂಟ್ ಮಾಡಿರಿ. ಬ್ರದರ್, ನಿಮಗೆ ನಾನು ಬ್ಲೂ ಕೊಡ್ತೇನೆ ತಡ್ರಿ ಒಂದು ನಿಮಿಷ. ಫ್ರೆಂಡ್ಸ್, ಅದೇ ಲೈವಿಗೆ ಜಸ್ಟ್ ಜಾಯ್ನ್ ಆದಾರಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ, ಹೈಡಲ್ಲಿ ಇರಬೇಡ್ರಿ. ಸಪೋರ್ಟ್ ಮಾಡ್ತೀರಾ ಫ್ರೆಂಡ್ಸ್, ನನಗೆ ಖುಷಿ ಆಗ್ತೈತಿ. ಆದರೆ ನೀವು ಮತ್ತು ಬ್ಯಾಕ್ ಹೋಗ್ಬಿಡ್ತೀರಾ, ಆಮೇಲೆ ಹಾಗೆ ಹೈಡಲ್ಲಿ ಇರ್ತೀರಾ, ನೀವು ಯಾರು ಅಂತಲೇ ನನಗೆ ಗೊತ್ತಾಗಲ್ಲ. ಜಸ್ಟ್ ಒಂದು ಹಾಯ್ ಅಂತ ಕೊಡ್ರಿ, ಇಲ್ಲ ಅಂದರೆ ಆನ್ ಅಂತನಾದರೂ ಕೊಡ್ರಿ. ಗೋವಿಂದ್ ಬ್ರದರ್ ಅವರೇ, ಲೈವಲ್ಲಿ ಇದ್ದೀರಾ? ಹೋದ್ರಾ? ಇದ್ದರೆ ಕಮೆಂಟ್ ಮಾಡಿರಿ ಬ್ರದರ್.
ಗೋವಿಂದರಾಜು ಅವರೇ, ಲೈವಲ್ಲಿದ್ದರೆ ಕಮೆಂಟ್ ಮಾಡಿರಿ, ಹೈಡಲ್ಲಿ ಇರಬೇಡ್ರಿ. ಫ್ರೆಂಡ್ಸ್, ಈಗ ಜಸ್ಟ್ ಜಾಯ್ನ್ ಆದರಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡ್ರಿ. ಊಟ ಆಯ್ತಾ ಫ್ರೆಂಡ್ಸ್ ನಿಮ್ಮದೆಲ್ಲ? ಹಾಯ್, ನಮಸ್ತೆ, ಗುಡ್ ಆಫ್ಟರ್ನೂನ್ ರೀ ಫ್ರೆಂಡ್ಸ್. ಊಟ ಆಯ್ತಾ ಫ್ರೆಂಡ್ಸ್ ನಿಮ್ಮದೆಲ್ಲ? ಫ್ರೆಂಡ್ಸ್, ಲೈವಿಗೆ ಜಾಯ್ನ್ ಆದವರು ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ, ಹೈಡಲ್ಲಿ ಇರಬೇಡ್ರಿ. ಊಟ ಆಯ್ತಾ ಫ್ರೆಂಡ್ಸ್? ಕಮೆಂಟ್ ಬಾಕ್ಸಲ್ಲಿ ಜಸ್ಟ್ ಆನ್ ಅಂತನಾದರೂ ಕೊಡ್ರಿ, ಇಲ್ಲಾಂದರೆ ಹಾಯ್ ಅಂತನಾದರೂ ಕೊಡ್ರಿ.
ಫ್ರೆಂಡ್ಸ್ ಇಬ್ಬರಿದ್ದೀರಾ, ಪ್ಲೀಸ್ ಹೈಡಲ್ಲಿ ಇರಬೇಡ್ರಿ. ಜಸ್ಟ್ ಜಾಯ್ನ್ ಆದರಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಗೋವಿಂದರಾಜು ಬ್ರದರ್ ಅವರೇ, ಲೈವಲ್ಲಿದ್ದರೆ ಪ್ಲೀಸ್ ಹೈಡಲ್ಲಿ ಇರಬೇಡ್ರಿ, ಕಮೆಂಟ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ಜಸ್ಟ್ ಹಾಯ್ ಅಂತನಾದರೂ ಕೊಡ್ರಿ, ಸಪೋರ್ಟ್ ಅಂತನಾದರೂ ಕೊಡ್ರಿ, ಆನ್ ಅಂತನಾದರೂ ಕೊಡ್ರಿ. ಸುಮ್ಮನೆ ನೀವು ಲೈವಿಗೆ ಜಾಯ್ನ್ ಆಗಿ ಹೈಡಲ್ಲಿದ್ದರೆ ನನಗೆ ಯಾರು ಅಂತಲೇ ಗೊತ್ತಾಗಲ್ಲ.